ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಭಾಳ ಬಿದ್ದೈತಿ. ಅನಾನ ನಮ್ಮ ಸ್ಟಾಕ್ ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ಮತ್ತು ಇವತ್ತು ಕೆಲವೊಂದು ಸ್ಟಾಕ್ಗಳನ್ನು ಭಾಳ ಬಿದ್ದಾವ. IT index ಭಾಳ ಬಿದ್ದೈತಿ ಮತ್ತು ನೆಸ್ಲೆ ಸ್ಟಾಕ್ನು ಭಾಳ ಬಿದ್ದೈತಿ. ಮತ್ತು ಅತ್ರಾಗ್ರೆ ಮೇನ್ ಅಂತಂದ್ರೆ ಇಂಡಿಯನ್ ಎನರ್ಜಿ ಎಕ್ಸ್ಚೇಂಜ್ IEX ಏನು ಅಂತೇವಲ್ಲ ರೀ ನಾವು, ಈ ಕಂಪ್ನಿ ಇವತ್ತು ಒಂದು ದಿನ ವೀಕ್ಷಕರೇ ನೋಡ್ಬೋದು ನೀವು 27%ಕ್ಕಿಂತ ಹೆಚ್ಚು ಬಿದ್ದೈತಿ. ಅನಾನ ಈ ಥರ ಸ್ಟಾಕ್ ಬೀಳಾಕ್ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ನೋಡ್ಬೋದು, ಇವತ್ತು ನಾವು ಮಾರ್ಕೆಟ್ ನೋಡ್ರೆ ಸೆನ್ಸೆಕ್ಸ್ ಒಂದೇ ದಿನದ್ನಾಗ 0.66% ಬಿದ್ದೈತಿ. ನಿಫ್ಟಿ ನೋಡ್ಬೋದು 0.63% ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ 0.25% ಬಿದ್ದೈತಿ. ಮೂರು ಇಂಡೆಕ್ಸ್ ಬಿದ್ದಾವ್ರಿ ವೀಕ್ಷಕರೇ. ಮೂರು ಇಂಡೆಕ್ಸ್ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಇವತ್ತು ಕೆಲವೊಂದು ಕಂಪ್ನಿಗಳದ ಕ್ವಾರ್ಟರ್ಲಿ ರಿಸಲ್ಟ್ ಬರೋದಿತ್ತ. ರಿಸಲ್ಟ್ ವೀಕ್ಷಕರೇ ಭಾಳ ಕೆಟ್ಟ ಬಂದೈತಿ. ಅದ್ರದನ್ನ ಪರಿಣಾಮ ಇವತ್ತು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೈತಂತ ನಾವು ಅನ್ಬೋದ. ಮತ್ತು ಹಲವಾರು ಕಾರಣಗಳಿದಾವ, ಅದ್ರ ಬಗ್ಗೆನೂ ಈಗ ಮುಂದೆ ತಿಳ್ಕೊಳ್ಳೋಣ. ನೋಡ್ಬೋದು ಇವತ್ತು ನೆಸ್ಲೆ ಇಂಡಿಯಾ ವೀಕ್ಷಕರೇ ಒಂದೇ ದಿನದ ನೆಕ್ಸ್ಟ್ ನೋಡ್ಬೋದು ಸ್ಟಾಕ್ 5.57% ಬಿದ್ದೈತ್ರಿ. ಇಂಥ ದೊಡ್ಡ ಕಂಪ್ನಿ ಅತ್ರಾಗ್ರೆ ಮೇನ್ FMCG ಸೆಕ್ಟರ್ನ ಕೆಲಸ ಮಾಡ್ತೈತಿ. ಅಂಥ ಸ್ಟಾಕ್ ಇವತ್ತು ಒಂದೇ ದಿನದ 5.5%ಕ್ಕಿಂತ ಹೆಚ್ಚು ಬಿದ್ದಿದ್ದ ಕಾರಣ ಇದು ನಮ್ಮ ನಿಫ್ಟಿಗೆ ಮತ್ತು ಸೆನ್ಸೆಕ್ಸಿಗೆ ನೆಗೆಟಿವ್ ಪಾಯಿಂಟ್ ಆತ. ಇದು ಮತ್ತು ನಿಫ್ಟಿ ಸ್ಟಾಕೂ ಇರೋ ಕಾರಣ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಬಿತ್ತಂತ ನಾವು ಅನ್ಬೋದು. ನೆಸ್ಲೆ ಇಂಡಿಯಾ ಬೀಳಕ್ಕೆ ಮೇನ್ ರೀಸನ್ ಏನಂತಂದ್ರೆ ಇವತ್ತು ಇದ್ರದ Q1 result ಬಂದಿತ್ತ. ನೋಡ್ಬೋದು, ಇಯರ್ ಆನ್ ಇಯರ್ 13% ವೀಕ್ಷಕರೇ ಫಾಲ್ ಕಾಣೈತಿ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ನಾಗ. ಬಟ್ ರೆವೆನ್ಯೂನಾಗ 6% ವೀಕ್ಷಕರೇ ರೈಸ್ ಕಾಣೈತಿ. ಅನುಮಾನಕ್ಕಿಂತ ಕೆಟ್ಟ ರಿಸಲ್ಟ್ ಬಂದಿದ್ದ ಕಾರಣ ನೆಸ್ಲೆ ಇಂಡಿಯಾ ಸ್ಟಾಕ್ ಒಮ್ಮೆ 5.5%ಕ್ಕಿಂತ ಹೆಚ್ಚು ಬಿತ್ತ. ಅದ್ರದನ್ನ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೈತಂತ ನಾವು ಅನ್ಬೋದ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ IT index. ಇವತ್ತು IT ಇಂಡೆಕ್ಸನ್ನು ಭಾಳ ಬಿದ್ದೈತಿ. IT index ಬೀಳಕ್ಕೆ ಮೇನ್ ರೀಸನ್ ಏನಂತಂದ್ರೆ ಕೆಲವೊಂದು IT ಕಂಪ್ನಿಗಳು ಇವತ್ತು ಭಾಳ ಬಿದ್ದಾವ. ಅದ್ರ ಮೇನ್ ನೋಡ್ಬೋದ ಕೋಫೋರ್ಜ್ ಕಂಪ್ನಿ. ಕೋಫೋರ್ಜ್ ನೋಡ್ಬೋದ ಒಂದು ದಿನದ್ನಾಗ 9.17% ಅಥವಾ 9%ಕ್ಕಿಂತ ಹೆಚ್ಚು ಬಿದ್ದೈತಂತ ನಾವು ಅನ್ಬೋದ. ಮತ್ತು ಪರ್ಸಿಸ್ಟೆಂಟ್ ಸಿಸ್ಟಮ್ ಸ್ಟಾಕು ನೋಡ್ಬೋದು ಇವತ್ತು 7.68% ಬಿದ್ದೈತಿ ರೀ, 7%ಕ್ಕಿಂತನೂ ಹೆಚ್ಚು ಬಿದ್ದೈತಿ. ಇವು ಎರಡು ಕಂಪ್ನಿಗಳು ಹತ್ರ ಮೇನ್ ಅಂತಂದ್ರೆ ಇನ್ಫೋಸಿಸ್. ಇನ್ಫೋಸಿಸನ್ನು ಇವತ್ತು 1.37% ಬಿದ್ದೈತಿ ರೀ. ಇನ್ಫೋಸಿಸ್ನು ಬಿದ್ದೈತಿ. ಇವು ಎರಡು ಸ್ಟಾಕನ್ನು ನೋಡಿರ್ಬೋದು ನೀವು 5%ಕ್ಕಿಂತ ಹೆಚ್ಚು ಬಿದ್ದಾವ ಐಟಿದು. ಅದ ಕಾರಣ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಕೆಟ್ಟ ಪರಿಣಾಮ ಬಿದ್ದೈತಿ. ಮತ್ತು ಇನ್ಫೋಸಿಸ್ ನಿಫ್ಟಿ ಸ್ಟಾಕ್ ಇರೋ ಕಾರಣ ಇದು 1%ಕ್ಕಿಂತ ಹೆಚ್ಚು ಬಿದ್ದಿದ್ದ ಕಾರಣ ಅದ್ರದ್ದನ್ನು ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೈತೆ ಅನ್ಬೋದು. ಇವತ್ತು IT ವೀಕ್ಷಕರೇ ಭಾಳ ವೀಕ್ ಇತ್ತು IT index. ನೋಡ್ಬೋದ ನಾವು IT index ನೋಡ್ರೆ ಇವತ್ತು ಒಂದೇ ದಿನನಾಗ 2.21% ಬಿದ್ದೈತ್ರಿ ಐಟಿನೂ. ಹೆವಿ ಬಿದ್ದಿದ್ದ ಕಾರಣ ನಮ್ಮ ಮಾರ್ಕೆಟ್ ಮ್ಯಾಗ ನೆಗೆಟಿವ್ ಪರಿಣಾಮ ಕಾಣೈತಂತ ನಾವು ಅನ್ಬೋದ. ಮತ್ತು ಇವತ್ತು ಸ್ಟಾಕ್ ಮಾರ್ಕೆಟ್ ಬೀಳಾಕ ಮತ್ತೊಂದು ರೀಸನ್ ಏನಂತಂದ್ರೆ ಇದ್ರ ಬಗ್ಗೆ ಏನು ಯಾರು ಹೆಚ್ಚು ಮಾತಾಡವಲ್ರ, ಥೈಲ್ಯಾಂಡ್ ಮತ್ತು ಕಂಬೋಡಿಯಾ ನಡಕ್ ವೀಕ್ಷಕರೇ ಮತ್ತು ಯುದ್ಧ ಸ್ಟಾರ್ಟ್ ಆಗೈತಿ. ಅವ್ದು ಏನೋ ಬೇರೆ ಕಾರಣದಿಂದ ಅವ್ರ ಜಾಗದ ಏನೇನೋ ವಿವಾದಗಳಿದಾವಂತ ಅದ್ರ ಸಂಬಂಧ.
ಇದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಥೈಲ್ಯಾಂಡ್, ಕಂಬೋಡಿಯಾ ಮ್ಯಾಗ ಕೆಲವೊಂದು ಮಿಸೈಲನ್ನು ಹೋಗಿತ್ತ, ಗಾಯನಗೊಂಡಾರ ಮತ್ತು ಎಷ್ಟು ಮಂದಿ ಇದು ಆಗ್ಯಾರ ವೀಕ್ಷಕರೇ, ಸತ್ತಾರನು. ಅನಾನ ಅದ್ರ ಮ್ಯಾಗು ಕಣ್ಣಿರ್ಬೇಕು. ಅದ್ರದನ್ನು ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಕಾಣಿರ್ಬೋದು ಅಂತ ನಂಗೆ ಅನ್ನಿಸ್ತೈತಿ. ಯಾಕಂತಂದ್ರೆ ಇದೊಂದು ಜಿಯೋ ಪೊಲಿಟಿಕಲ್ ಟೆನ್ಷನ್. ಅದ್ರಾಗ ಏಷ್ಯಾನ್ಯಾಗ ಎರಡು ದೇಶ ಇದಾವೆ. ಏಷ್ಯಾ ಖಂಡನ್ಯಾಗನ ಈ ಥರ ಯುದ್ಧ ನಡೆದ್ರೆ ಸ್ವಲ್ಪ ಮಾರ್ಕೆಟ್ ಮ್ಯಾಗ ನೆಗೆಟಿವ್ ಪರಿಣಾಮ ಬೀಳೋ ಚಾನ್ಸಸ್ ಹೆಚ್ಚಿರ್ತೈತಿ. ಅದು ಒಂದು ಕಾರಣದಿಂದ ಇವತ್ತು ಮಾರ್ಕೆಟ್ ಡೌನ್ ಐತಂತ ನಾ ಅಂತೇನೆ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರಿ, ಇವತ್ತು 1863 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 1111 ಸ್ಟಾಕ್ಗಳೇ ಇರತ್ತಿದ್ದು. ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತ, ಏರೋ ಸ್ಟಾಕ್ಗಳ ಸಂಖ್ಯೆ ಭಾಳ ಕಡಿಮೆ ಇತ್ತು. ನಾನು ಇದೊಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಇವತ್ತು ನಿಮ್ಮ ಪೋರ್ಟ್ಫೋಲಿಯೋನು ನೆಗೆಟಿವ್ ಇರೋ ಸಂಭಾವನೆನೂ ಹೆಚ್ಚಿರ್ತೈತೆ ಅಂತ ನನಗನ್ನಿಸ್ತೈತಿ. ಮತ್ತು ನಾವು ಉಳಿದಿದ್ದ ಎಲ್ಲ ವೀಕ್ಷಕರೇ ನೋಡ್ಬೋದು ನೀವು, ಸೆಕ್ಟರ್ ವೈಸ್ ಆಗಲಿ ಇಂಡೆಕ್ಸ್ ವೈಸನ್ನು ನಿಫ್ಟಿ 100 ನೋಡ್ಬೋದು, ಎಲ್ಲ ಆಲ್ಮೋಸ್ಟ್ ಡೌನ್ ಇದಾವೆ. Small cap Nifty, small cap 100 1%ಕ್ಕಿಂತ ಹೆಚ್ಚು ಬಿದ್ದೈತಿ. ಇಂಡಿಯಾ ವಿಕ್ಸನ್ನು ಪಾಸಿಟಿವ್ ಇತ್ತು. ಇಂಡಿಯಾ ವಿಕ್ಸ್ ಯಾವಾಗೂ ನೆಗೆಟಿವ್ ಇದ್ರೆ ಚಲೋ ಅಂತೀವಿ, ಬಟ್ ಪಾಸಿಟಿವ್ ಇದ್ರೆ ಮಾರ್ಕೆಟ್ ನೆಗೆಟಿವ್ ಅಂತ ತಿಳ್ಕೊಂಬಿಡೋದ. ಇಂಡಿಯಾ ವಿಕ್ಸನ್ನು ವೀಕ್ಷಕರೇ ಪಾಸಿಟಿವ್ ಇತ್ತು. ಮಿಡ್ ಕ್ಯಾಪ್ 150ನೂ ನೋಡ್ಬೋದು ಇವತ್ತು 0.42% ಬಿದ್ದೈತಿ. ಮಿಡ್ ಕ್ಯಾಪನ್ನು ವೀಕ್ಷಕರೇ ನೆಗೆಟಿವ್ ಐತಿ, ಸ್ಮಾಲ್ ಕ್ಯಾಪು ನೆಗೆಟಿವ್ ಐತಿ, ಲಾರ್ಜ್ ಕ್ಯಾಪನ್ನು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಮತ್ತು ಬ್ಯಾಂಕ್ ನಿಫ್ಟಿನೂ ಆಲ್ರೆಡಿ ವೀಕ್ಷಕರೇ ನೆಗೆಟಿವ್ನ ಐತಿ. ಇವೆಲ್ಲ ಕೆಟ್ಟ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಬಿದ್ದ, ಅದ ಕಾರಣ ನಮ್ಮ ಮಾರ್ಕೆಟ್ ಈ ಥರ ಡೌನ್ ಐತಿ. ಅದ ಕಾರಣ ಇವತ್ತು ಎಲ್ಲ ಇನ್ವೆಸ್ಟರ್ಸ್ ಲಾಸ್ ಇರೋ ಸಂಭಾವನೆಯನ್ನು ಹೆಚ್ಚೈತೆ ಅಂತ ನಾವು ಅನ್ಬೋದ. ಬರೀ ವೀಕ್ಷಕರಿಗೆ ನಾವು IEX stock, Indian Energy Exchange stock ಇವತ್ತು ಒಂದ ದಿನ 27%ಕ್ಕಿಂತ ಹೆಚ್ಚಾಗಿ ಬಿತ್ತಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರು, ಇದು ಒಂದು F&O stock ಇತ್ತ. ಅದ ಕಾರಣ F&O stock ಇದ್ರೆ ಯಾವ ಸರ್ಕಿಟ್ ಇರಂಗಿಲ್ಲ. ಏನ್ರಿ ಸ್ಟಾಕ್ ಒಮ್ಮೆ ಬಿತ್ತಂದ್ರೂ ಒಂದು 5 ನಿಮಿಷ ಫ್ರೀಸ್ ಆಗ್ತೈತಿ, ಬಟ್ ಆಮೇಲೆ ಮತ್ತೆ ಸರ್ಕಿಟ್ ಓಪನ್ ಆಗ್ತೈತಿ, ಮತ್ತು ಕಂಟಿನ್ಯೂ ಬೀಳಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಈ ಸ್ಟಾಕ್ ವೀಕ್ಷಕರು F&O stock ಇದ್ದಿದ್ದ ಕಾರಣ ಒಂದು ದಿನ 27%ಕ್ಕಿಂತ ಹೆಚ್ಚು ಬಿತ್ತ. ಸ್ಟಾಕ್ ಬೀಳಕ್ಕೆ ಮೇನ್ ರೀಸನ್ ಏನಂತಂದ್ರೆ ಕೆಲವೊಂದು ಬಿಸ್ನೆಸ್ ರಿಲೇಟೆಡ್ ವೀಕ್ಷಕರೇ ಏನೇನೋ ಡಿಸಿಷನ್ ತೊಗೊಂಡೈತೆ ಗೌರ್ಮೆಂಟ್, ಈ ಕಂಪ್ನಿಗೆ ಸ್ವಲ್ಪ ಲಾಸ್ ಆಗೋ ಸಂಭಾವನೆ ಐತಿ ಎಕ್ಸ್ಪರ್ಟ್ಗಳ ಪ್ರಕಾರ, ಅದ ಕಾರಣ ಬಿದ್ದೈತಿ. ಅದ್ರ ಬಗ್ಗೆನೂ ಈಗ ತಿಳ್ಕೊಳ್ಳೋಣ. ಮೇನ್ ಏನಂತಂದ್ರೆ ಈ ಕಂಪ್ನಿದ ಮೇನ್ ಬಿಸ್ನೆಸ್ ಮಾಡೆಲ್ ಏನಂತ ತಿಳ್ಕೊಳ್ಳೋಣ. ಈ ಕಂಪ್ನಿದ ಮೇನ್ ಕೆಲಸ ಏನಂತಂದ್ರೆ ಪವರ್ ಎಕ್ಸ್ಚೇಂಜ್ ಇದು ಒಂದು ಕಂಪ್ನಿ ಐತ್ರಿ. ಅಂದರೆ ಏನು ವಿದ್ಯುತ್ ತಯಾರಾಗ್ತೈತಿ, ಆ ವಿದ್ಯುತ್ ತಯಾರು ಮಾಡ್ದವ ಮತ್ತು ಯಾರು ಬಾಯ್ ಮಾಡವ ಇದಾನಲ್ಲ ರೀ, ಅವರೆಲ್ಲರಿಗೂ ವೀಕ್ಷಕರು ಇದು ಒಂದು ಹಾದಿ ಮಾಡಿಕೊಡ್ತೈತಿ. ಈಗ ನಾವು ಸ್ಟಾಕ್ ಎಕ್ಸ್ಚೇಂಜ್ ಹೆಂಗೆ ಅಂತೀವಲ್ಲ ರೀ, ಸ್ಟಾಕನ್ನು ಬಾಯ್ ಮಾಡೋಕೆ ಸೆಲ್ ಮಾಡೋಕೆ ಯಾವ ಥರ ಸ್ಟಾಕ್ ಎಕ್ಸ್ಚೇಂಜ್ ಐತಿ, ಅದೇ ಥರ ಎನರ್ಜಿ ಅಥವಾ ವಿದ್ಯುತ್ತನ್ನು ಬಾಯ್ ಮಾಡೋಕೆ ಸೆಲ್ ಮಾಡೋಕೆ ಇವು ಇರ್ತಾವ್ರಿ ವೀಕ್ಷಕರೇ, ಎನರ್ಜಿ ಎಕ್ಸ್ಚೇಂಜ್ ಅಂತೇವೆ ನಾವು. ಅದ ವೀಕ್ಷಕರೇ ಈ ಕಂಪ್ನಿದ ಹೆಸರು ಐತಿ ನೋಡ್ಬೋದು, ಇಂಡಿಯನ್ ಎನರ್ಜಿ ಎಕ್ಸ್ಚೇಂಜ್ ಅಂತ. ಈ ಥರದ್ದು ಏನಾತಂತಂದ್ರೆ ನಮ್ಮ ದೇಶನ್ಯಾಗ 3 ಎನರ್ಜಿ ಎಕ್ಸ್ಚೇಂಜ್ಗಳಿದಾವ ನೋಡ್ಬೋದ. ಒಂದನೇದು ಯಾವ್ದೈತೆ ಅಂತಂದ್ರೆ ಎಲ್ಲಕ್ಕಿಂತ ದೊಡ್ಡದ ಇದರಿ IEX, Indian Energy Exchange. ಎರಡನೇದ ಪವರ್ ಎಕ್ಸ್ಚೇಂಜ್ ಆಫ್ ಇಂಡಿಯಾ ಅಂತ ಐತಿ, ಮತ್ತು ಮೂರನೇದ ಹಿಂದೂಸ್ತಾನ್ ಪವರ್ ಎಕ್ಸ್ಚೇಂಜ್. ಇವು 3 ಕಂಪ್ನಿಗಳಿದಾವ. ಈ 3 ಕಂಪ್ನಿಗಳ ಥ್ರೂನ ನಮ್ಮ ದೇಶನಾಗ ಏನೇನು ವಿದ್ಯುತ್ ಐತಿ ಆ ವಿದ್ಯುತ್ತನ್ನು ಬಾಯ್ ಅಥವಾ ಸೆಲ್ಲಿಂಗ ನಡೀತಿರ್ತೈತಿ. ಬಟ್ 90% ಮಾರ್ಕೆಟ್ ಶೇರ IEX ಕಡೆನೇ ಐತ್ರಿ. ಇದೇನು IEX share ಐತಿ ಇದ್ರ ಕಡೆನೇ ಐತಿ. ಈಗ ಗೌರ್ಮೆಂಟ್ ಏನು ರೂಲ್ ತಂತಂತಂದ್ರೆ ಮೊದಲು ಏನಿತ್ತಂತಂದ್ರೆ IEX ಮ್ಯಾಗನ ಏನು ವಿದ್ಯುತ್ತದ ಬೆಲೆ ಐತಿ ಹೆಚ್ಚ ಕಡಿಮೆ ಇವರ ವೀಕ್ಷಕರ ನಿರ್ಧಾರವನ್ನು ಮಾಡಿಬಿಡ್ತೀರ. ಈ ಪ್ಲ್ಯಾಟ್ಫಾರ್ಮ್ ಮ್ಯಾಗನ ಬೇರೆ ವಿದ್ಯುತ್ತದ ಪ್ರೈಸ್ ಇರ್ತಿತ್ತ, ಮತ್ತು ಇವು ಎರಡು ಅನ್ನಿಲ್ಲ ರೀ, ನಾನು ನಿಮ್ಗೆ ಹೇಳಿದ್ನಿ Power Exchange of India, Hindustan Power, ಇವ್ರನಾಗನ ಬೇರೆ ಬೇರೆ ಪ್ರೈಸ್ ನಡೀತಿತ್ತ.
ಬಟ್ ಎಲ್ಲರೂ ಹೆಚ್ಚು IEXನಾಗನ ಬಾಯಿಂಗ್ ಸೆಲ್ಲಿಂಗ್ ಮಾಡೋಕೆ ಪ್ರೆಫರ್ ಮಾಡ್ತೀರಾ. ಯಾಕಂತಂದ್ರೆ ಇಲ್ಲಿ ಭಾಳ ಜನ ಬಾಯಿಂಗ್ ಸೆಲ್ಲಿಂಗ್ ಮಾಡ್ತೀರಾ, ಲಿಕ್ವಿಡಿಟಿನೂ ಭಾಳ ಇರ್ತಿತ್ತ. ಅದ ಕಾರಣ ಎಲ್ಲರೂ ಹೆಚ್ಚು ಇದೇ ಯೂಸ್ ಮಾಡ್ತೀರಾ. ನಾನು ನಿಮಗೆ ಹೇಳಿದ 90% ಮಾರ್ಕೆಟ್ ಶೇರ್ ಈ ಸೆಕ್ಟರ್ನಾಗ ಈ ಕಂಪ್ನಿ ಕಡೆನ ಐತಿ. ಬಟ್ ಈಗೇನು ಮಾಡಿತ್ತಂತಂದ್ರೆ ಗೌರ್ಮೆಂಟ್ ಇಲ್ಲೇನು ಪ್ರೈಸ್ ಐತಿ ಇದು ಪ್ರೈಸ ಸೇಮ್ you ಎರಡು ಎಕ್ಸ್ಚೇಂಜ್ನಾಗೂ ಅದ ಸೇಮ್ ಪ್ರೈಸ್ ಇರ್ಬೇಕಂತ ಹಿಂಗೆ ವೀಕ್ಷಕರೇ ಒಂದು ರೂಲ್ ತಂತ. ನಾವು ಸಾಮಾನ್ಯವಾಗಿ ಈಸಿಯಾಗಿ ತಿಳ್ಕೊಬೇಕಂತಂದ್ರೆ ಮೇನ್ ಏನಂತಂದ್ರೆ ಗೌರ್ಮೆಂಟ್ ಏನು ಮಾಡಿತ್ತಂತಂದ್ರೆ ಈ ಥರದ್ದೇನು ಮೊನೋಪೊಲಿ ಇತ್ತ, ಆ ಮೊನೋಪೊಲಿಯನ್ನು ಮುರಿದ ಈಗ ಈ ಕಂಪ್ನಿಗಳಿಗೂ ಲಾಭ ಆಗುವಂಗೆ ಮಾಡಿತ್ರಿ, ಪವರ್ ಎಕ್ಸ್ಚೇಂಜ್ ಆಫ್ ಇಂಡಿಯಾ ಮತ್ತು ಹಿಂದೂಸ್ತಾನ್ ಪವರ್ಗೆ. ಅದ ಕಾರಣ ಬಿಸ್ನೆಸ್ನಾಗ ಏನು ಮೊನೋಪೊಲಿ ಇತ್ತ ಅದು ಹೋತ. ಅದ ಕಾರಣ ಈ ಸ್ಟಾಕಿಗೆ ಒಂದು ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ಸ್ಟಾಕ್ ಇವತ್ತು ಒಂದೇ ದಿನ 27%ಕ್ಕಿಂತನೂ ಹೆಚ್ಚು ಬಿದ್ದೈತಿ. ಇಷ್ಟ ವೀಕ್ಷಕರ ಮೇನ, ಅದ ಕಾರಣ ಸ್ಟಾಕ್ ಬಿದ್ದೈತ್ರಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆ ಎಲ್ಲ ಗುರುತು ಇರ್ಬೋದಾ ಎದಕ್ಕೆ ನಮ್ಮ ಸ್ಟಾಕ್ ಮಾರ್ಕೆಟ್ ಬಿತ್ತ, ಏನೇನು ಮೇನ್ ರೀಸನ್ಗಳಿದಾವಂತ. ನಾನು ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.